ಎಸ್, ಕಾನೂನಿನ ನೆಪದಲ್ಲಿ ಧಾರ್ಮಿಕ ಹಾಗೆಯೇ ಸಾಂಸ್ಕೃತಿಕ ಆಚರಣೆಗಳಿಗೆ ಜಿಲ್ಲಾಡಳಿತ ಕ್ರಮವನ್ನು ಒಡ್ಡಿರುವಂತಹ ಕಾರಣದಿಂದಾಗಿ ಸೊ ಇವತ್ತು ಜನಜಾಗೃತಿ ಸಭೆ ನಡೀತಾ ಇದೆ. ಬೃಹತ್ ಜನಜಾಗೃತಿ ಸಭೆ ಮಂಗಳೂರಿನಲ್ಲಿ ನಡೀತಾ ಇರುವಂಥದ್ದು. ಈ ಒಂದು ಜನಜಾಗೃತಿ ಸಭೆಯಲ್ಲಿ ಭಾಗವಹಿಸಿರುವಂತಹ ಖ್ಯಾತ ನಟರ ಆಗಿರುವಂತಹ ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಸರ್ ನಮ್ಮ ಜೊತೆಗಿದ್ದಾರೆ. ಸೊ ಅವ್ರ ಹತ್ರ ಕೇಳೋಣ. ಎಸ್ ಸರ್, ಈ ಒಂದು ಜಿಲ್ಲಾಡಳಿತದ ಕ್ರಮದಿಂದಾಗಿ ಕಲಾವಿದರ ಒಂದು ಬದುಕಿಗೆ ಎಷ್ಟು ಪೆಟ್ಟು ಬಿದ್ದಿದೆ, ಅದೇ ರೀತಿ ಈ ಒಂದು ಕ್ರಮ ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಸರ್?
ಇದು ನೂರ ಇದು ಹಂಡ್ರೆಡ್ ಪರ್ಸೆಂಟ್ ರಾಂಗ್ ಇದು. ಅಂದರೆ ಕಲಾವಿದರು ಧಾರ್ಮಿಕ ಕಾರ್ಯಕ್ರಮಗಳು ನಡಿಬೇಕು, ಧಾರ್ಮಿಕ ಕಾರ್ಯಕ್ರಮ ನಡಿಬೇಕಾದ್ರೆ ಅದು ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರಲೇಬೇಕು. ಈಗ ಎಲ್ಲ ಒಂದು ಹತ್ತು ಸಾವಿರ ಇಪ್ಪತ್ತೈದು ಸಾವಿರ ರಂಗ ಕಲಾವಿದರು, ಯಕ್ಷಗಾನ, ನಾಟಕ ಇನ್ನಿತರ ಎಲ್ಲ ಕಲಾವಿದರು ಈಗ ಆಕಾಶ ನೋಡುವ ಹಾಗೆ ಆಗಿದೆ. ಇದು ಜಿಲ್ಲಾಡಳಿತದ ಒಂದು ದುರಾಡಳಿತ ಅಂತ ನಾನು ಹೇಳ ಬಯಸ್ತೇನೆ. ಅಂದರೆ ಅಧಿಕಾರಿಗಳು ಕಾನೂನು ಕ್ರಮ ಹೌದು ಕರೆಕ್ಟ್, ಆದರೆ ಅಧಿಕಾರಿಗಳಲ್ಲಿ ಒಂದು ಹೃದಯವಂತಿಕೆ ಬೇಕು, ಒಳ್ಳೆಯ ಹೃದಯ ಇರಬೇಕು, ಒಂದು ಕಲಾತ್ಮಕವಾದ ಹೃದಯ ಇರಬೇಕು. ಆವಾಗ ಮಾತ್ರ ಕಲಾವಿದರಿಗೆ ಬೆಲೆ ಕೊಡ್ತಾರೆ, ಇದು ಬೆಲೆ ಕೊಡೋದಿಲ್ಲ. ನಮ್ಮ ಕಲಾವಿದರಿಗೆ ಬೆಲೆಯೇ ಇಲ್ಲ. ಅಂದರೆ ಕಲಾವಿದರಿಂದ ಏನಾಗ್ತದೆ ಅದು ಸುಮ್ಮನೆ ಎಮ್ ಜಿ ಆರ್ ಅಂತ ತಗೊಳ್ಳಿ, ಎನ್ ಟಿ ಆರ್ ಅಂತ ತಗೊಳ್ಳಿ, ಕಲಾವಿದರಿಂದಲೇ ಸರ್ಕಾರ ಬದಲಾದದ್ದು, ಅದೊಂದು ನೆನಪಿಗೆ ಇರಬೇಕಲ್ರಿ. ಕಲಾವಿದರಿಂದಲೇ ಸರ್ಕಾರ ಬದಲು ಮಾಡಲಿಕ್ಕೆ ಚಾನ್ಸ್ ಇದೆ. ಅದರಿಂದ ನಾನು ವಿನಮ್ರ ವಿನಂತಿ ಅಂದರೆ ನಮಗೆ ಒಂದು ಹನ್ನೆರಡು ಗಂಟೆ ತನಕ ಆದರೂ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ, ಯಕ್ಷಗಾನಕ್ಕೆ ಒಂದು ರಿಯಾಯಿತಿ ಕೊಡಬೇಕು ಅಂತ ನಾನು ಜಿಲ್ಲಾಡಳಿತದಲ್ಲಿ ನನ್ನ ವಿನಮ್ರ ವಿನಂತಿ, ಎಲ್ಲ ಕಲಾವಿದರ ವಿನಂತಿಯೂ ಕೂಡ ಅದು.
ಎಷ್ಟೋ ಕಡೆಗಳಲ್ಲಿ ನಾಟಕಗಳಾಗಿರ್ಬೋದು, ಯಕ್ಷಗಾನಗಳಾಗಿರ್ಬೋದು ಅರ್ಧಕ್ಕೆ ನಿಲ್ಲಿಸೋದುಂಟು.
ಹ್ಞೂ ಅಲ್ಲ, ಅರ್ಥಕ್ಕೆ ನಿಂತರೆ ಅದು ಕಲಾವಿದರನ್ನು ಕೊಂದ ಹಾಗೆ, ಅದು ಅದೊಂದು ಮರ್ಡರ್, ಅದು ಸಾಂಸ್ಕೃತಿಕ ಮರ್ಡರ್ ಅಂತ ಹೇಳ್ಬೋದು.
ಸೊ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಒಂದು ತುರ್ತು ಪರಿಸ್ಥಿತಿ ಬಂದ ಹಾಗೆ ಆಗಿದೆ ಹಂಡ್ರೆಡ್ ಪರ್ಸೆಂಟ್. ಒಂದು ಕಲಾವಿದ ಬಣ್ಣ ಹಚ್ಚಿ ವೇದಿಕೆಯಲ್ಲಿ ಎಷ್ಟೋ ಸಾವಿರ ಅಭಿಮಾನಿಗಳ ಮುಂದೆ ನಾವು ಅಭಿನಯ ಮಾಡುವಾಗ ಬಣ್ಣ ಹಚ್ಚಿರ್ತೇವೆ. ಆ ಬಣ್ಣ ತೆಗೆಯುವಾಗ ಅದರ ನೋವು ಅಧಿಕಾರಿಗಳಿಗೆ ಗೊತ್ತಿರುವುದಿಲ್ಲ, ಅದು ಕಲಾವಿದರಿಗೆ ಮಾತ್ರ ಗೊತ್ತು. ಯಕ್ಷಗಾನ ಆಗಲಿ ನಾಟಕ ಆಗಲಿ ಯಾವುದೇ ಪ್ರಕಾರಗಳಿರಲಿ ಆ ನೋವು ಅವರಿಗೆ ಗೊತ್ತಾಗಬೇಕು. ಆ ಗೊತ್ತಾದರೆ ಮಾತ್ರ ಅವರು ನಮಗೆ ಅವಕಾಶ ಮಾಡಿಕೊಡ್ಬೋದು.
ಎಸ್, ಇದಿಷ್ಟು ಖ್ಯಾತ ರಂಗಭೂಮಿ ಕಲಾವಿದರು ಹಾಗೆಯೇ ನಟರು ನಿರ್ದೇಶಕರಾಗಿರುವಂತಹ ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಸರ್ ಅವರ ಮಾತು. ನೋಡ್ತಾ ಇರಿ ಕಹಳೆ ನ್ಯೂಸ್, ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.